ಬಾತ್ ಪಲ್ಯ ಮಾಡ್ರ ಒಂಥರ.
ಹೊರಗೆ ಕೊಟ್ರೆ ಬಿ ಸಿಗಲ್ಲ ಹೊರಗೆ.
ಹಾ, ಒಂದು ಮೆಣಸಿನ ಹಾಕಿ ಚಿಸ್ತ ಮಾಡಿ ಮಸ್ತ್ ಅಳೂಸ್.
ಮೆಣಸಾಯ್ತು, ಎಣ್ಣೆ ಇಲ್ಲ, ಏನಿಲ್ಲ ಹೆಚ್ಚಿಗೆ.
ಹಾ, ಮಸ್ತ್ ಪಲಾವ್ ಮೆಣಸು ನೋಡುವ. ಇವ ಒಬ್ಬನೇ ನಾಲ್ಕು ತಿಲ್ಲತಾನವ. ಯಾವ್ರ ನಿಂದು? ನಾಲ್ಕು ತಿಲ್ಲತಾನವ ಒಬ್ಬನೇ. ಒಂದು ಕಲಸ್ ಮಾಡೋಣ, ಮೂರು ರೆಡಿ ಇಟ್ಟ ನಂಗೆ ತಿನ್ಬೇಕಂತೇಳಿ. ನೋಡು, ಸಣ್ಣವನೇ ಕಾಣ್ತಾನ ಅದೆಲ್ಲ. ನಾನು ತಿನ್ಕೆ ಸಿಗ್ತೀನಿ ಅಂತ ಬರ್ರಿ. ಹಾಯ್ ಎಲ್ರಿಗೂ ನನ್ನ ಮತ್ತೊಂದು ಸಲ ಸ್ವಾಗತ. ಸೊ ಇವತ್ತು ನಾವು ಎಲ್ಲಿದ್ದೇವಪ್ಪ ಅಂದ್ರೆ ಅಯೋಧ್ಯದಾಗಿದ್ದೆವು. ಸೊ ಹೋದ ವರ್ಷ ಇವತ್ತಿನ ದಿನನೇ ಅಯೋಧ್ಯದಾಗಿದ್ದ, ಈ ವರ್ಷನೂ ಅಯೋಧ್ಯದಾಗಿದ್ದೇವೆ ಇಲ್ಲಿಗ. ಸೊ ಈ ದರ್ಶನಕ್ಕೆ ಹೋಗ್ಬೇಕಂತ ನಡೆದಿದ್ದೆವು. ಇಲ್ಲಿಂದ ದರ್ಶನಕ್ಕೆ ಹೋಗಿ ನೋಡೋಣ, ಒಳಗೆ ಬಿಡ್ತಾರೋ ಇಲ್ಲ ಅನ್ನೋ ಗೊತ್ತಿಲ್ಲ. ಬಿಟ್ರಂದ್ರೆ ಸೀದಾ ಯಾವ್ದು ಕ್ಯಾಮ್ರಾ ಒಳಗೆ. ಸೊ ಇಲ್ಲಿ ಇನ್ನೊಂದು ಹೆಂಗಂದ್ರ ಒನ್ ಟೈಮ್ ಬಿಡ್ತಾರ, ಒನ್ ಟೈಮ್ ಬಿಡಲ್ಲ. ಆ ಟೈಮಿಗೆ ಎಷ್ಟು ಚಲೋ ಒಂದು ಫುಲ್ ಫಾಗ್ ಅಂತ ಜಬರ್ದಸ್ತ್ ಅದ ಇಲ್ಲಿ. ಅದಕ್ಕೆ ರೆಡಿಯಾಗಿ ಅಷ್ಟು ಮಂದಿ ಕೂಡ ದರ್ಶನಕ್ಕೆ ಹೊಂಟಿದ್ದೆವು. ದರ್ಶನ ಎಲ್ಲಿ ಅಂತ ತೋರಿಸ್ತೀನಿ ಬರ್ರಿ ಎಂಟ್ರಿ. ಸೊ ಫಸ್ಟ್ ಏನಿಲ್ಲ, ಹನುಮಾನ್ ಗಡಿ ಹೋಗಿ ದೇವಸ್ಥಾನಕ್ಕೆ ಹನುಮಾನ್ ದೇವ್ರ ಸಮಾಡಿ ಅಲ್ಲಿಂದ ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗ್ಬೇಕು. ನೋಡೋಣ ಹೆಂಗೆ ಹೆಂಗೆ ಅನಿಸ್ತದ, ಏನು ಸುದ್ದಿ ಪ್ರತಿಯೊಂದು ತೋರಿಸ್ತಂತ ಬರ್ರಿ. ಸೊ ಓಪನಿಂಗ್ ಬಂದು ಬಂದಾಗ ಈಗಿನಕ ಭಾಳ ಫರಕ್ ಅದ. ಅವಾಗ ಓಪನಿಂಗ್ ಬಂದಾಗ ಒಂಥರನೇ ಇತ್ತು, ಈಗ ಒಂಥರ ಮಾಡ್ಬಿಟ್ರೆ ದರ್ಶನದ ಹೋಗೋಂಥದ್ದು ಜಾಗ. ಸೊ ಅವಾಗ ಅಲ್ಲೇ ಇತ್ತು, ಈಗ ನೋಡಿ ಪೂರ ಎಲ್ಲಿ ಬಂದು ಏನು ಸುದ್ದಿ ಫುಲ್ ಡಿಫ್ರೆಂಟ್ ಆಗ್ಬಿಟ್ಟದ ಪೂರ ಈಗ. ಸೊ ಅಯೋಧ್ಯೆ ನೋಡ್ರಿ ಎಷ್ಟು ಪಬ್ಲಿಕ್ ಅದ ಏನು ಸುದ್ದಿ ಇಲ್ಲೂ. ಅದಕ್ಕೆ ಆ ಕುಂಭಮೇಳಕ್ಕಿಂತ ಹೆಚ್ಚಿಗೆ ಪಬ್ಲಿಕ್ ಅನ್ಸುತ್ತದ ಫುಲ್. ಅದಕ್ಕೆ ಈ ವರ್ಷಂದು ಹೈಯೆಸ್ಟ್ ಜನ ವಿಸಿಟ್ ಮಾಡಿದ ಜಾಗ ನಂಬರ್ ಒನ್ ಅಂದ್ರೆ ಅಯೋಧ್ಯೆ ಶ್ರೀರಾಮ ಅಂತ, ಶ್ರೀರಾಮನ ಗುಡಿ ಅಂತ. ಸೊ ಮೇನ್ ಅಯೋಧ್ಯೆ ಶ್ರೀರಾಮನ ಗುಡಿ ಎಂಟ್ರೆನ್ಸ್ ಬಂದಿದೆ. ಸೊ ಮೇನ್ ಗೇಟಿಗೆ. ಸೊ ಮೇನ್ ಗೇಟ್ ನೋಡಿ ಹಂಗದ, ಇಲ್ಲಿ ಫುಲ್ ಹಾಲು ಹೂವಿನ ಅಲಂಕಾರ ಮಾಡ್ರ ಫಸ್ಟ್ ಆನಿವರ್ಸರಿ ಅಂತೇಳಿ. ಆನಿವರ್ಸರಿಗೋಸ್ಕರ ನೋಡ್ರಿ ಫುಲ್ ಈ ಗೇಟ್ ನಾವು ವರ್ಕ್ ನಡೀತು ಹೋದ ವರ್ಷ, ಈಗ ಪೂರಾ ಕಂಪ್ಲೀಟ್ ಆಗ್ಯದ ಈಗ. ಸೊ ಈಗ ಹನುಮಾನ್ ಗಡಿ ಹನುಮಾನ್ ದೇವ್ರ ದರ್ಶನ ಮಾಡ್ಬೇಕಂತೇಳಿ ಫುಲ್ ಪಾಳಿದ ನಿಂತು. ಪಾಳಿ ನೋಡ್ರಿ ಅಲ್ಲಿ ತನಕ ಫುಲ್ ಕ್ರೌಡ್ ಅದ. ಇಷ್ಟು ಹಿಂದ್ ಪಾಳಿ ಅದ, ಇಷ್ಟು ಮುಂದೆ ಪಾಳಿ ಈಗ. ಸೊ ಇನ್ನೊಂದು ನನ್ನ ಮಟ್ಟಿಗೆ ಒಂದು ಗಂಟಾ ದಿಢೀರ್ ಗಂಟೆ ದರ್ಶನ ಆತಿರ್ಬೇಕು. ಪಾಳಿ ಹೆಂಗ್ ಬಂದಿದ್ದಕ್ಕೆ ಏನ್ ರೂಪಾಯಿ ನಡ್ಬರ್ಕೊಂದು ಕಟ್ಟಿತ್ತು. ಸೊ ಆ ಕಟ್ಟದಾಗ ಮಾಡಿದೆ ಬಂದೆವು, ಒಳಗೆ ಸೇರಿದೆವು, ಒಳಗೆ ಕರ್ಕೊಂಡ್ ಬಂದ್ರ ಮಂದಿ. ಸೊ ನಾವೇನ್ ನಿಂತಿದ್ದಿಲ್ಲ, ನಿಂತು ಹೋಗಲ್ಲಿ ನಿಂದ್ರಕ ಮಂದಿನೇ ಕರ್ಕೊಂಡ್ ಬಂತು ಮುಂದಕ್ಕ. ಇವ್ರು ನೋಡಿ ಬಿಟ್ಬಿಟ್ಟು ಸೆಲ್ಫಿ ಹೊಡ್ಕೊಳ್ತಾರ ಫೋ ಇದ್ರಾಗ. ಅದು ಒಂದು ಫೋಟೋಕ್ಕೆ ಹತ್ತು ರೂಪಾಯಿ ಆಗ್ತದ. ಹನುಮಾನ್ ಗಡಿ ದರ್ಶನ ಮುಗಿಸ್ಕೊಂಡು ಆ ನೋಡ ಒಳಗೆ ಬಿಡ್ತ ಕ್ಯಾಮ್ರಾ ತೋರಿಸ್ತೀನಿ, ಅಲ್ಲಿ ಮೂರ್ತಿನೂ ಹೆಂಗ ಹನುಮಾನ್ ಗಡಿ ಇದು ದರ್ಶನ ತೋರಿಸ್ತೀನಿ ಅಂತಂದ್ರ. ಸೊ ಹಾ ಸೊ ಗುಡಿ ನೋಡ್ರಿ, ಇದೇ ಮೇನ್ ಗುಡಿ. ಇಲ್ಲಿ ಏರ್ಬೇಕು, ಸಿಡಿ ಏರ್ಬೇಕು, ಹಿಂಗ್ ಕಡಿ ಏರಿ. ಸೊ ಮ್ಯಾಗ ಗರ್ ಗುಡಿ ಅದ, ಅಲ್ಲಿ ಒಂದಿಷ್ಟು ಜನಕ್ಕೆ ಬಿಡ್ತಾರ, ಒಂದಿಷ್ಟು ಸ್ಟಾಪ್ ಮಾಡ್ತಾರ. ಯಾಕಂದ್ರ ಒಮ್ಮೆ ಗುಡಿ. ಹಾ ಚಲೋ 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 ನೋಡ್ರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡ್ರಿ ಅಷ್ಟು. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸರ್ ಇದೇ ನೋಡ್ರಿ ಹನುಮಾನ್ ಗಡಿ ದೇವಸ್ಥಾನ ಇದು. ಸೊ ಇದು ಹನುಮಾನ್ ಗಡಿ ಮಂದಿರ ಪೂರಾ. ಬಲಿ ಕಿ ಜೈ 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 ಜೈ.
उल्टा कहाँ रहे उधर जा, अरे उल्टा कहाँ रहा प्रभु।
ಮೂರ್ತಿ ಸೊ ಎಲ್ಲ ಕಾಣ್ತಲ್ಲ ಮೂರ್ತಿ ಪೂರಾ. ಸೊ ಅಂತ ದರ್ಶನ ಮಾಡಿ ಬಂದೇವಲ್ಲ, ಫುಲ್ ನೋಡ್ರಿ ಎಷ್ಟು ರಶ್ ಅದ ಪೂರಾ ಹನುಮಾನ್ ಗಡಿ ದರ್ಶನ ಮಾಡಕ. ಸೊ ನಮಗಂತೂ ದರ್ಶನ ಅಂತ ಆಯ್ತು. ಸೊ ಸೊ ಆ ಕಡೆ ಎಂಟ್ರಿ ಅದ, ಈ ಕಡೆ ಎಕ್ಸಿಟ್ ಅದ. ಶಿಸ್ತು ದರ್ಶನ ಮಾಡಿ ಬಂದೇವೆ ಈಗ. ನೋಡಿ ಪಬ್ಲಿಕ್ ಎಷ್ಟು ಅದ ಒಂದ್ ಸುದ್ದಿ. ಇಲ್ಲೇ ಎಷ್ಟದ ನಾ ರಾಮ ಮಂದಿರ ಬಲ್ಲಿ ಇಟ್ಟಿರ್ತಾನ ಅಂತೀನಿ. ಅಲ್ಲಿ ಇದಕ್ಕೆ ಹೆಚ್ಚಿಗೆ ಡಬಲ್ ಸೀದಾ ಡಬಲ್ ಅಂಡ್ ಟ್ರಿಬಲ್ ಇರ್ತದ ಅಲ್ಲಿ. ಆಕ್ಚುಲಿ ಆಕ್ಚುಲಿ ಈಗ ಇಲ್ಲಿಂದು ನಮ್ದು ಅಯೋಧ್ಯೆ ರಾಮ ಮಂದಿರ ಒಮ್ಮೆ ಅಲ್ಲಿ ಹೋಗಿ ಆಕ್ಚುಲಿ ಕ್ಯಾಮ್ರಾ ಬಿಡಲ್ಲ ಅಂತ ಅಲ್ಲಿ ನೋಡಮ್ಮಿ, ಅಲ್ಲಿ ಎಲ್ಲಿ ತನಕ ಬಿಡ್ತಾರ ಅಲ್ಲಿ ತನಕ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅಲ್ಲಿ ಮುಂದಿಂದ ಏನದ ಹೊರಗೆ ಬಂದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಿಂತಲ್ಲ. ಸೊ ನೋಡ್ರಿ ಈಗ ಹೋಗಮ್ಮಿ ಇಲ್ಲಿದು. ಸೊ ಏನದ ದರ್ಶನದ ಪಾಳಿ ನೋಡ್ರಿ. ನಾವು ಲೈನ್ದಾಗ ಬಂದು ಇಲ್ಲಿಂದ ಆ ಗುಡಿಲೇ ಬಂದು ಮೇನ್ ಎಂಟ್ರೆನ್ಸ್ ನಲ್ಲಿ ಹೂವಿನ ಅಲಂಕಾರ ಮಾಡ್ರಲ್ಲ, ಆ ಹೂವಿನ ಅಲಂಕಾರ ಬಲ್ಲಿ ಎಂಟ್ರೆನ್ಸ್ ಇಟ್ರ, ಯಾಕಂದ್ರೆ ಬ್ಯಾರೆ ಕಡೆ ಯಾರು ಬರಬಲಿಲ್ಲ. ಸೊ ಇದು ವಿ I P line ticket ಅಂತ ಎಂಟ್ರಿ ಮಾಡಿರ್ತಾರಲ್ಲ, ಅವ್ರಿಗೆ ಆನ್ಲೈನ್ ಬುಕ್ ಮಾಡೋಲ್ಲ ಈ ಲೈನ್. ಸೊ ಇವು ನಾರ್ಮಲ್ ದರ್ಶನ ಇದ್ದವ್ರಿಗೆ ಅಷ್ಟು ಮೂರು ಲೈನ್, ಮೂರ್ ನಾಲ್ಕು ಲೈನ್ ಅವಲ್ಲ ಅಷ್ಟು ನಾರ್ಮಲ್ ದರ್ಶನ ಇದ್ದವ್ರಿಗೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡ್ರಿ ಎಷ್ಟು ಪಾಳಿ ಇದೆ ಇಲ್ಲಿ ಫುಲ್. ಅಂದು ಅಂದು ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಬಿಡ್ಲತ್ತಾರ. ಹೊಂಟಿದ ಅಂದು ದರ್ಶನ ಮಾಡ್ಕೋತು. ಇಲ್ಲಿ ನೋಡ್ರಿ ಎಷ್ಟು ಮಂದಿ ಪಬ್ಲಿಕ್, ಏನ್ ಸುದ್ದಿ ಇದು ದರ್ಶನ ಮಾಡಕ. ಸೊ ಸುಮಾರು ಒಂದ್ ಅರ್ಧ ಕಿಲೋಮೀಟರ್ಕಿಂತ ಮುಂದ್ ಪಾಳಿದ ಗುಡಿ ಅದ, ಏನ ಅರ್ಧ ಕಿಲೋಮೀಟರ್ ಒಳಗದ ಅದು ಎಂಟ್ರೆನ್ಸ್ ಗುಡಿ. ಸೊ ಗುಡಿಗೆ ಹೋಗ್ಬೇಕ ಒಂದ್ ಸರೌಂಡಿಂಗ್ ಆಗ್ಲಿಕ್ಕೆ ಇಷ್ಟು ಜನ ಬೇಕು, ಟೈಮ್ ಬೇಕಾಗ್ತದ ಅಲ್ಲಿ. ಸೊ ಮೇನ್ ಹನುಮಾನ್ ಗಡಿ ನೋಡ್ಕೊಂಡ್ ಬಂದು ಆಮ್ಯಾಗ ಇದನ್ನ ನೋಡ್ಕೊಂಡ್ ಬಂದ ಮುಗೀತು ನಮ್ದು ದರ್ಶನ ಇವತ್ತಿನ ಇಲ್ಲಿದು. ನಮ್ಮ ಲಗೇಜ್ಗಳು ನಮ್ದು ಏನೇ ಇದ್ರು ಕಿಶ ಗಿಶ ಎಲ್ಲ ಚೆಕ್ ಮಾಡ್ಬಿಡ್ತಾರೆ ಇಲ್ಲಿ. ಸೊ ಚೆಕಿಂಗ್ ಮಾಡಕ್ ಇಲ್ಲಿ ಮಾಡ್ರಿ ಇದು ಟರ್ನಿಂಗ್ ಟರ್ನಿಂಗ್ ಹಾಕೊಂಬೇಕು ಆಟ ಇದು ನಮಗ. ಸರ್ ಹೋಗಿ ರಾಕನ ಬೈ ಏ ಚಲ್ ನಾ ಚಲ್ದಾನ ठीक है, thank you. ಬರೇ ಬ್ಯಾಗ್ಗಳು ಚೆಕಿಂಗ್ ಮಾಡ್ತಾರಲ್ಲ ಅಂತ ಬರೇನು, ನಮ್ದೇನ್ ಚೆಕಿಂಗ್ ಇಲ್ಲ ಅಲ್ಲಿ. ಓ ಇಲ್ಲದ ಒಳಗ. ಸೊ ಎಂಟ್ರೆನ್ಸ್ ಈ ಸಲ ಬಿಟ್ಟು ಚಲೋ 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 ಚಲೋ. ಸೊ ನೋಡ್ರಿ, ಸೊ ಚೆಕಿಂಗ್ ಮಾಡ್ಕೊಂಡು ಒಳಗೆ ಬಂದೇವಿ ಈಗ. ಇಲ್ಲಿ ಬಂದ್ ಬಳಕ ದರ್ಶನ ಎಲ್ಲಿ ನಿಂದಿರ್ಬೇಕು, ಪಾಳಿ ಲಾಕರ್ ರೂಮು ಅಲ್ಲಿ, ಚಪ್ಪಲ್ ಬಿಡಂತವ ಅಲ್ಲಿ, ಮತ್ತು ವಾಶ್ರೂಮ್ ಅಲ್ಲಿ ವಾಶ್ರೂಮ್ ಮಾಡ್ಯಾರ. ಬಟ್ ಮೊಬೈಲ್ ಗಿಬೈಲ್ ಇಡಂತ ಎಲ್ಲಿ ಮಾಡ್ಯಾರ ಗೊತ್ತಿಲ್ಲ ಅದು. ಹಿಂಗ್ So no mobile ಹೇಳೋದು ನೋಡಿ ಹಂಗೆ ರೀ, ಓಡ್ಬೇಡ್ರಿ. ಮೊಬೈಲ್ ತಗೋದಿರ್ತ ನೋಡಿ ಓಡ್ಬೇಡ್ರಿ ಹಂಗೆ. ಯಾರು ಮೊಬೈಲ್ ಇದಾರಕನ? ಹಾ, ಇದಾರ. ಸೊ ಇಲ್ಲೇನು ಕಾಣುತ್ತಲ್ಲ ಲಾಕರ್ ರೂಮ್, ಈ ಲಾಕರ್ ರೂಮ್ದಾಗೆ ಮೊಬೈಲ್ ಗಿಪ್ಪ ಮೊಬೈಲ್ ಕ್ಯಾಮ್ರಾ ಎಲ್ಲ ಡೆಪಾಸಿಟ್ ಮಾಡ್ಬೇಕಂತ. ಸೊ ಅದಕ್ಕೆ ವಸ್ತು ಮೊಬೈಲ್ ಅದೆಲ್ಲ ಇಟ್ಟು ಹೋಗ್ಬರ್ತೀನಿ, ಮತ್ತೆ ಬರ್ನ ಸಿಗ್ತೀನಿ. ಅಲ್ಲಿ ತನ ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಮುಂದುವರಿತದ. ಸೊ ಒಳಗಂತ್ರ ಗುಡಿ ಅಂತ ಬಂದಿದೆ, ಗುಡಿ ಹಂಗೆ ಕಾಣತ್ತ ನೋಡ್ರಿ ಇಲ್ಲಿ. ಸೊ ಇಲ್ಲಿ ಎಲ್ಲ ಅಲ್ಲಿ ಹೋಗ್ಬೇಕಂದ್ರೆ ಒಳಗೆ ಬಿಡಲಾಗ್ಯಾರ. ಅದಕ್ಕೆ ಇಲ್ಲೇ ಈಗ ಲಾಕರ್ ರೂಮ್ದಾಗ ಡೆಪಾಸಿಟ್ ಮಾಡ ಮತ್ತೆ ಬರ್ರಿ ಈಗ. ಜೈ. ಸೊ ಈಗ ದರ್ಶನ ಮಾಡ್ಕೊಂಬಂದು ದರ್ಶನ ಭಾಳ ಜಲ್ದಿ ಆಯ್ತು, ಒಂದು ಗಂಟೆ ದರ್ಶನ ಆಯ್ತು. ಸೊ ಮೊಬೈಲ್ ಎಲ್ಲ ಇಟ್ಟೋಗಿದ್ವಲ್ಲ, ಈಗ ಬಂದು ಮೊಬೈಲ್ ಅದು ತೊಗೊಂಡೆವು. ಸೊ ಮೊಬೈಲ್ ತೊಗೊಂಡು ಇಲ್ಲಿ ರೆಸ್ಟ್ ರೂಮ್ ಟಾಯ್ಲೆಟ್ ರೂಮ್ ಮಾಡ್ಯಾರ. ಈಗ ಹೊರಗೆ ಹೋಗೋದು ಎಕ್ಸಿಟ್ನ ಈ ಕಡೆ ಅದ. ಸೊ ಅಲ್ಲಿ ಎಕ್ಸಿಟ್ ಹೋಗ್ಬೇಕು ಕಡೆ ಹೊರಗೆ ಬರ್ರಿ, ಸೀದಾ ಹೊರಗೆ ಹೋಗಮ್ಮ. ಈಗ ಇಲ್ಲಿ ಫಸ್ಟ್ ಎರಡು ಮೀಟ್ರ್ ಇಲ್ಲಿ. ಈಗ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ ಗುಡಿ ಹಂಗೆ ಬಂದು ಶಿಸ್ತ. ಈಗ ದರ್ಶನ ಮುಗಿಸ್ಕೊಂಡು ಸೀದಾ ಹೊರಗೆ ಬಂದೆ. ಈಗ ಇಲ್ಲಿದು ಹೊರಗೆ ಲಾಕರ್ದೆಲ್ಲ ಇಟ್ರಲ್ಲ ಒಟ್ಮಿಗೆ. ಇಲ್ಲಿ ನೋಡ್ಗ ಫುಲ್ಲು ಗಾರ್ಡನ್ ತುಂಬ ಮಾಡಿ ಸುತ್ತ ಏನ ಕೆಲಸ ಏನ ಸುಮಾರು ಏನಿಲ್ಲ ಅಂದ್ರೆ ನನ್ನ ಅನ್ಸೋ ಮಟ್ಟಿಗೆ ಒಂದು ನಾಲ್ಕೈದು ವರ್ಷ ಕೆಲಸ ಆಗ್ತದ, ಪೂರಾ ರೆಡಿ ಆಗತನ. ಸೊ ಅಲ್ಲಿ ತನ ಇದು ಕೆಲಸ ಏನ ಮುಗಿಯಲ್ಲ, ಫುಲ್ ಗಾರ್ಡನ್ ಮಾಡ್ಯಾರ ಅಲ್ಲಿ ಇಲ್ಲಿ. ಸೊ ಅದು ಎಲ್ಲ ಅದನ್ನು ಕಂಟಿನ್ಯೂ ಮಾಡ್ತಾರೆ ಗಾರ್ಡನ್ ಸನಕ್ಕೆ. ಸೊ ಲಾಕರ್ ಹೊಸ ದೊಡ್ಡ ಬಿಲ್ಡಿಂಗ್ ಇದು, ಲಾಕರ್ ಸಲ ಹೊಂಟ್ರಾಗಲ್ಲ ಹೊಂಟ್ರ ಲಾಕರ್ಗೋಸ್ಕರನೇ ಪೂರ್ತಿ ಇದು ಬಿಲ್ಡಿಂಗ್ ಮಾಡ್ಯಾರ. ಅಲ್ಲಿಂದ ಎಂಟ್ರಿ, ಸೊ ಎಕ್ಸಿಟ್ ಅಂದ್ರೆ ನಾವು ಎಂಟ್ರಿ ಇದ್ದಲ್ಲೇ ಹೊರಗೆ ಹೋಗ್ಬೇಕು. ಇಲ್ಲಿ ಗರಂ ಗರಂ ಏನೋ ಕುಳ್ಳತ್ತಾರ, ಬಿಸಿಬೇಳೆ ಬಾತ್ ಇದ್ದಿರ್ಬೇಕು, ಒಟ್ಟು ಪ್ರಸಾದ ಕುಳ್ಳತ್ತಾರ ಏನದಾನೋ. ಸೊ ಟೇಸ್ಟ್ ಅದಕ್ಕೆ ಪ್ರಸಾದ ಪಾಳಿ ನಿಂತಿದ್ದೇವೆ ನಾವು. ನೋಡಮ್ಮ ಎರಡು ಪ್ರಸಾದ ತೊಗೊಂಡು ಹೇಳ್ತೀನಿ ಹೆಂಗಿರ್ತಂತ, ಶಿಸ್ತು ಜಡ್ಲಿಕ್ಕೆ ಬರ್ತದ. ಏನು ಚ ಎರಡು ತಗೋ.
मकर संक्रांति के पावन पर्व पे आप सब लोग का बहुत बहुत स्वागत है।
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸೊ ಫಸ್ಟ್ ಪ್ರಸಾದ ಹೆಂಗ ಮತ್ತೆ ಚಲೋ ಅದ ಅರಿಲ್ಲ. ಸೊ ಪ್ರಸಾದ ಮಾತ್ರ ಮಸ್ತ್ ಅದ, ಭಾರಿ ಮಾಡ್ರ. ಬಿಸಿಬೇಳೆ ಬಾತ್ ಪಲ್ಯ ಮಾಡ್ರ ಒಂಥರ.
ರೊಕ್ಕ ಕೊಟ್ರೆ ಬಿ ಸಿಗಲ್ಲ ಹೊರಗೆ.
ಹಾ, ಒಂದು ಮೆಣಸಿನ ಸಾಕು ಶಿಸ್ತ ಮಾಡಕ್ ಮಸ್ತ್ ಅಳೂಸ್.
ಮೆಣಸಾಯ್ತು, ಎಣ್ಣೆ ಇಲ್ಲ, ಏನಿಲ್ಲ ಹೆಚ್ಚಿಗೆ.
ಹಾ ಮಸ್ತ್ ಪಲ್ಲ ನೋಡುವ, ಇವ ಒಬ್ಬನೇ ನಾಲ್ಕು ತಿಲ್ಲತ್ತಾನವ. ಯಾವ್ರ ನಿಂದು? ನಾಲ್ಕು ತಿಲೋ ಪ್ರಸಾದ ಮಾತ್ರ ಶಿಸ್ತಿತ್ತು. ಊಟ ಮಾಡಿದೆ ಶಿಸ್ತ ಅಡ್ಡ ಅಡ್ಡ ತೊಗೊಂಡು ಶಿಸ್ತು ಪ್ರಸಾದ ಹಿಡ್ದು ಸ್ವಲ್ಪ ದರ್ಶನ ಮುಗಿಸೋ ಮಂದಿ ಆ ಗೇಟ್ಲೆ ಬಿಟ್ರು ಹೊರಗೆ ಪ್ರಸಾದ ತೊಗೊಂಡ್ಬಿಟ್ರೆ ಆ ಗೇಟ್ಲೆ ಹೊರಗೆ ಬಿಡ್ತಾರ. ಸೊ ಎಂಟ್ರಿ ಹೋಗ್ಬೇಕಾದ್ರೆ ಈ ಗೇಟ್ಲಿಂದ ಎಂಟ್ರಿ ಇರ್ತದ. ಸೊ ನಮ್ಮ ಹೊತ್ತಿಗೆ ಮಾಡು ಈ ಗೇಟ್ ದಾಟಿ ಮುಂದೆ ಹನುಮಾನ್ ಗರಿ ಹೋಗ್ಬೇಕು. ಹನುಮಾನ್ ಗರಿ ಹೋಗಿ ಅಲ್ಲೆಲ್ಲ ನಾವು ಬೂಟ್ ಅಲ್ಲೇ ಕಳೆದೇವಲ್ಲ, ಅಲ್ಲಿ ಎಲ್ಲ ಬೂಟ್ ಹಾಕೊಂಡ್ ಬಂದು ಸೊ ಮತ್ತೆ ಸ್ವಲ್ಪ ಏನಂದ್ರೆ ಪರ್ಚೇಸಿಂಗ್ ಮಾಡೋದು ಏನೋ ತಗೊಬ್ಲದನ್ನು ಮೂರ್ತಿ ಅವು ಏನಾರ ತೊಗೊಂಡೆ. ಮುತ್ತೆ ಮೂರ್ತಿಗಳು ಇಲ್ಲಿ ತಗೋದಿಲ್ಲ ತಗೋಪ್ಲದ್ರ. ಇಲ್ಲೇ ಬೂಟ್ ಬೂಟ್ ಹೋಗಿದ್ವಲ್ಲ, ಈಗ ಬೂಟ್ ಹಾಕೊಂಬಿಲ್ಲೇ ಬರೀ ಬೂಟ್ ಹಾಕೊಂಡು. ಸೊ ಇಲ್ಲಿ ಸ್ವೀಟ್ ಖರೀದಿ ಒಂದು ತಿಂದೆವು, ಭಾರಿ ಟೇಸ್ಟ್ ಇದೆ. ಅಂಟೋದು ಅಂತೇಳಿ ಒಳಗೆ ಕಾಜು ಬಾದಾಮ ಇವೇ ಹಾಕ್ಯಾರ. ಅದಿಲ್ರಿ ತಿನ್ರಿ ನೋಡಂತಾರ್ರಿ. ಪೇಡ ಇದು, ಪೇಡ ತಿನ್, ಪೇಡ ತಿನ್ನಲ್ಲ. ಸೊ
ನಮ್ಮಲ್ಲಿ ಕೊಬ್ಬರಿ ದಬಾಸ್ ಹಾಕ್ತಾರ ಅವ್ರು.
ಹಾ ಕಾಜು ಕಿಸ್ಮಿಸ್
ಅಂಟಿ ನೋಡಿ ಹಿಂಗ ಇರ್ಲ ಡ್ರೈ ಫ್ರೂಟ್ಸ್ ಅವ ಇದ್ರಾಗ ಅಂಟದ ನಮ್ಮಲ್ಲಿ ಇಲ್ಲ ಕೊಬ್ಬರಿ ಹಿಟ್ಟು ದಬಾಸ್.
ಒಂದ್ ಕದೆ ಮನ. ಸೊ ಈಗ ಸ್ವೀಟ್ ಅದೆಲ್ಲ ಖರೀದಿ ಮಾಡಿದೆವು. ಸ್ವೀಟ್ ಒಂದು ಪ್ರಸಾದ ಅಂತ ತೊಗೊಂಡೆವು. ತೊಗೊಂಡು ಈಗ ರೂಮ್ ಕಡೆ ರೂಮಿನ ಚೆಕ್ಔಟ್ ಮಾಡ್ಬೇಕಲ್ಲ, ರೂಮ್ ಕಡೆ ಹೊಂಟಿದೆವು. ಈಗ ಅಯೋಧ್ಯೆಯಲ್ಲಿ ರೂಮ್ ಅದು ಎಲ್ಲ ಚೆಕ್ಔಟ್ ಮಾಡಿ ಇಲ್ಲಿಂದ ಏನದ ನಮ್ದು ಈಗ ಕಾಶಿ ವಾರಣಾಸಿ ಕಡೆ ಹೊಂಟಿದೆವು. ಈಗ ಅಯೋಧ್ಯೆ ನೋಡ್ಕೊಂಬಂದು ದರ್ಶನ ಗಿರ್ಶನ ಮಾಡ್ಕೊಂಡು ಚಲೋ ಆಯ್ತು. ಅಲ್ಲಿ ದರ್ಶನ ಚಲೋ ಆಯ್ತು. ಹನುಮಾನ್ ಗಡಿ ದರ್ಶನ ಚಲೋ ಆಯ್ತು. ಸೊ ಅಯೋಧ್ಯೆಲಿಂದ ಕಾಶಿಗೆ ಹೊಂಟಿದೆವು. ಕಾಶಿಗೆ ಹೋಗ್ಬೇಕಾದ್ರ ನಮ್ಮ ಗಾಡಿ ಇಲ್ಲಿ ಹೈವೇದಾಗ ಇನ್ನೊಂದು ಅರವತ್ತು ಕಿಲೋಮೀಟರ್ದಾಗ ಕಾಶಿ. ನಮ್ಮ ಟೈರ್ ಪಂಚರ್ ಆಯ್ತು ಅಯೋಧ್ಯೆ ಅರವತ್ತು ಕಿಲೋಮೀಟರ್ ಆದ್ರೆ. ಸೊ ಇಂಥ ಚಳಿಯಾಗಿ ನೋಡ್ರಿ ಇಲ್ಲಿ ಫಾಗ್ ಹಂಗದ, ಮಂಜು ಪೂರ್ತಿ ಮಂಜ ಹೈವೇದಾಗ ನಿಲ್ಸಿದೆವು. ಈಗ ಇದು ತೆಗ್ದು ಸ್ಟೆಪ್ನಿ ಹಾಕ್ಬೇಕು. ಸ್ಟೆಪ್ನಿ ಟೈರ್ನು ಸ್ವಲ್ಪ ಏರ್ ಬಂದದ. ಸೊ ಆದಷ್ಟು ಸಾವಕಾಶ ಒಂದು ಅರವತ್ತು ಕಿಲೋಮೀಟರ್ ಅದ ಹೋಗಿ ಮುಟ್ಟಬೇಕು. ಮುಟ್ಟಬೇಕು ಪಂಚರ್ ತೆಗಿಬೇಕಿದು. ನೀ ಬಿಸ್ತಿ. ಸೊ ನಮ್ಮ ಆನಂದ್ ಬಿಸ್ತಾನಂತ ಟೈರ್ ಸ್ಟೆಪ್ನಿ ಹ್ಯಾಂಗ್ ಬಿಸ್ತಾನ ನೋಡಮ್ಮ. ಸೊ ನಾವು ಅದು ಸ್ಟೆಪ್ನಿ ಬಿಚ್ಚ ದೊಡ್ಡ ಮುಷ್ಕಿಲ್ ಅದ. ಯಾಕಂದ್ರೆ ಕರೆಕ್ಟ್ ಅಲ್ಲಿ ಒಳಗೊಂದು ಉತ್ತ ಇರ್ತದ, ಉದ್ದ ಕರೆಕ್ಟ್ ಕಾಣಿಸಲ್ಲ ಇದು. ಅದು ಕರೆಕ್ಟ್ ತಿರ್ಸಾಗೆ ಟೈರ್ ಉಚ್ಚ ಮ್ಯಾಗ ಕೆಳಗಿರ್ತದ, ಅದು ಕೆಳಗೆ ಉಚ್ತದ. ಚೈನ್ ಲಾರಿ ಟೈರ್ ಉಜ್ದಂಗೆ ಇದ್ರದ್ದು ಟೈರ್ ಉಚ್ಚೋದು ಈಜಿ. ಇದು ಏನು ತಿರುವು ಸ್ಟೆಪ್ನಿ ಉಚ್ಚೋದು ದೊಡ್ಡ ಮುಷ್ಕಿಲ್ ಅದ. ಗೊತ್ತ ಮತ್ತೆ ಕ್ರಾಸ್ ಗೊತ್ತ ಮತ್ತೆ ಮ್ಯಾಗ ಕೊಡ್ಬೇಕದು. ಫುಲ್ಲ ಬೋಲ್ಟ್ ಬಿಚ್ಚಿ ಆ್ಯಕ್ಚುಲಿ ಮ್ಯಾಗ್ವಿಲ್ ಬೋಲ್ಟ ಸ್ಟೆಪ್ನಿ ಟೈರ್ ಅದು. ಅದು ನಾವು ಇದ್ದಿ ಟೈರ್ ಏರ್ ಬಂದದ ಅದು ತೆಗೆದಿದ್ದೆವು. ಇದನ್ನು ಪಂಚರ್ ಆಗ್ಬಿಟ್ಟದ. ಈಗ ಇದ್ದಿ ಟೈರ್ ಏರ್ ಬಂದ ಟೈರ್ ಹಾಕ್ಬೇಕು. ಈಗ ಏರ್ ಬಂದ ಟೈರ್ ಹಾಕಿ ಸಾವಕಾಸ ಒಂದು ಇಪ್ಪತ್ತು ಮೂವತ್ತು ಸ್ಪೀಡ್ನಾಗ ಹೋಗ್ಬಿಡ್ಬೇಕು. ಬಿಚ್ಚಿನ ಮತ್ತೆ ಎತ್ತೀಗ ಹಚ್ಚಿದಿ ನೋಡ್ರಿ. ಟೈರ ಪೂರಾ ಫ್ಲಾಟ್ ಆಗ್ಯದ. ಎಲ್ಲ ಜಾಕ್ ಹಚ್ಬೇಕನ್ನೋದೈತಿ ಎಲ್ಲ ಆಗ್ಯದ. ಈಗ ಜಾಕ್ನು ಕೊಡೋದಾಗ್ಯದ ಅಲ್ಲಿ.
ಎಲ್ಲಿ ತಲೆ ಹಚ್ಕೋರಿ.
ಸೊ ಈಗ ಹೈಟ್ ಹಚ್ಚಿದ್ವಿ ಅಂದ್ರ ಜಾಕ್ ಅಟ್ ಹೈಟ್ ಇರಲ್ಲ. ಸೊ ನಮ್ಮ ಪರಿಸ್ಥಿತಿ ಇದು ಪರಿಸ್ಥಿತಿ. ಬಾ ಮಂದಿ ಅಂತ ಟ್ರಿಪ್ ಟ್ರಿಪ್ ಅಂತ ಟ್ರಿಪ್ ಅಂತೇಳಿ ಟ್ರಿಪ್ಪಿಗೆ ಬಂದಂತ ಎಲ್ಲ ಇರ್ತಾವ, ಫೇಸ್ ಮಾಡ್ತೇವೆ. ಸೊ ಚಲೋ ಐತೆ ತೋರಿಸ್ತೇವೆ ನಾವು, ಕೆಟ್ಟ ತೋರ್ಸಲ್ಲ. ಅದಕ್ಕೆ ತೋರ್ಸತ್ತೀನಿ ನೋಡ್ರಿ ಪಂಚರ್ ಆಗೈತೆ ನೀವು. ಸ್ವಲ್ಪ ಟೈರ್ ಎಂಬ ಪೂರಾ ಫ್ಲಾಟ್ ಆಗಿ ಕೆಳಗೆ ಕೂತದ. ಹೆಂಗೆ ಹಚ್ಬೇಕು ಇದಕ್ಕೆ ಈಗ? ಅಲ್ಲಿ ಜಾಕ್ ಏಳ ಬಟ್ಟಿಗೆ ಲಿಟಂಗಿ ಹಚ್ಚಿ ತಲೆ ಓಡಿಸಿ ಹಿಂಗೆ ಮತ್ತೆ ಈಗ ಮತ್ತೆ ಲಿಟಂಗಿ ಹಚ್ಚದ. ಒಟ್ಟು ಏನೋ ತಲೆ ಓಡಿಸಿ
ಒಟ್ಟ ಸಣ್ಣ ಬಿಡಲ್ಲ ಈಗ.
ಬಿಡಲ್ ಬಿಟ್ರೆ ಹಂಗೆ ಮುಂದಕ್ಕೆ ಹೋಗ್ಬೇಕಲ್ಲ ಸಲ್ ಬಿಟ್ರೆ. ಈಗ ಇಲ್ಲ ಇಟ್ಟಂಗಿ ಬಾಜು ಹಿಂಗೆ ಎತ್ತಬೇಕು ಈಗ. ಹಾ ಅಂದ್ರೆ ಟೈರ್ ಹೇಳಕತ್ತ ಈಗ. ಟೈರ್ ಹೇಳತ್ತದ ಇಲ್ಲ ಅಲ್ಲಿ ತಾನೇ ಎಲ್ಲಿ ಹೇಳಬೇಕು. ಟೈರ್ ಚೇಂಜ್ ಮಾಡ್ದೆವು. ಚೇಂಜ್ ಮಾಡಿ ಸ್ಟೆಪ್ನಿ ಅದಕ್ಕೆ ಹಾಕಿ ಇದೇನು ಏರ್ ಬಂದಿದೆ ಟೈರ್ ಇಲ್ಲ ಇದು ನೋಡ್ರಿ ಏರ್ ಬಂದಿದ್ದು. ಇದೊಂದು ಸಾವಕಾಶ ಹೋಗೋಣ ನಡಿ. ಸೊ ಈ ಟೈರ್ ಏನ್ ಮಾಡಿದೆವು ಪಂಚರ್ ಆಗಿದ್ವು, ಮತ್ತೆ ಅಲ್ಲಿ ಏರ್ಸ್ಬೇಕಂತ ಏನ್ ಮಾಡಿದೆವು. ಈಗ ಇಲ್ಲೇ ಇಟ್ಟು ಇಟ್ಕೊಂಡಿದ್ದೆವು ನೋಡಮ್ಮ.
ನೀವು ಕುಂತಿರ್ಲ ಕರೆಕ್ಟ್ ಹೊಡಗಂತ ಚೂಡಿ
ಎಲ್ರ ಒಂದು ತೋಲಿ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ನಾಗ
ಪೈಲೆ ಹಳ್ಳು ತಗೋ.
ಹದಿನೈದು ಹದಿನೈದು ಕಿಲೋಮೀಟ್ರ್ ಪಂಚರ್ ದುಕಾನ ಇದ್ರೆ ಚಲೋ ಆಗ್ತದ. ಹಿಂದೆ ಯಾರೋ ಮುತ್ತಾಕಿ ಯಾಕೆ ಈಕಿ ಯಾರು
ಇದು ಇರೋದ ಇಂಥದ್ದು.
ಡಿವೈಡರ್ ಅದ?
ಹ್ಮ್ ಯಾರು ಅಂಜೋರ್ ತಗೋ ಹಂಗ.
ನಾ ಯಾರೋ ದೇವ್ಗೆ ದೇವ್ಗೆ ಅದ ಅನ್ಕೊಂಡಿದ್ದೆ.
ಏನ್ ಅದ್ ಅಂತರ ಆಗದ.
ಏನಂದ್ರಿ ಏನ್ರಿ ಏನಂದ್ರಿ? ಹಾ ಯಾರಾದ್ರು
ಯಾರ ಇದ್ರ ಹೋಗಿ ನಮಸ್ಕಾರ ಮಾಡ್ಬ್ರ ತಾಯಿ.
ಏ ಕ್ಯಾಮ್ರಾ ತರ ಯಾರ್ರಿ ನಿಮ್ಮ ಲೈಟ್ ಹಾಕಿನ್ರಿ. ಪಂಚರ್ ಆಗಿದ್ಕ ಇಲ್ಲಿ ಮುಂದೆ ಬಂದು ಒಂದು ಪೆಟ್ರೋಲ್ ಬಂಕ್ ಅಲ್ಲಿ ಪಂಚರ್ ದುಕಾನ್ ಇತ್ತಲ್ಲ, ಆ ಪಂಚರ್ ದುಕಾನ್ದಾಗ ಬಂದು ಕಾರ್ ಅಂದ್ರೆ ಹೈವೇದಾಗ ಹಚ್ಬಾರ್ದು, ಒಳಗೆ ಹಾಕಂದ್ರೆ ಗಿಲ್ಗೇಟ್ ಮಾಡಿ ಒಳಗೆ ಹಾಕ್ತಂದು ಹಚ್ಚಿದ್ವು ಕಾರ. ಅದಕ್ಕೆ ನಾಲ್ಕು ನಾಲ್ಕು ಓದ್ತಿದ್ದೆವು, ಟ್ಯೂಬ್ಲೆಸ್ ಒಂದ್ರೂ ಕೂಡ್ಲಿಲ್ಲ. ಸೊ ಈಗ ಇದು ಹೊಡೆದಂಗೆ ಆಗ್ಯದಲ್ಲ. ಸೊ ಇದಕ್ಕೆ ಒಳಗೆ ಗರಂ ಪ್ಯಾಚ್ ಮಾಡಿ ಸುಮ್ಮನೆ ಎಮರ್ಜೆನ್ಸಿ ಇದು ಮತ್ತೆ ಮಾಡೇಬೇಕು. ಸೊ ಗರಂ ಪ್ಯಾಚ್ ಮಾಡತ್ತೇಳಿ ಹೇಳಿದ್ದು, ಇವ್ರು ಗರಂ ಪ್ಯಾಚ್ ಮಾಡ್ತಾ ಅಂದ್ರ ಇದ್ರ ನಾವು ಸ್ವಲ್ಪ ಚಾ ಕುಡ್ದು ಬರ್ತೇವೆ. ಚಳಿ ಮತ್ತೆ ಜಬರ್ದಸ್ತ್ ಬಿಟ್ಟದ ನೋಡ್ರಿ, ಹೊಸ ಆಗ್ಯದ ಫುಲ್ಲ. ಪಂಚರ್ ಅಂತೂ ಆಗ್ಲಿಲ್ಲ, ಗರಂ ಪ್ಯಾಚ್ ಮಾಡ್ತಾನವ. ನಂಗೆ ಹೊಸ ಆಗ್ಯದ, ಏನ್ ಮಾಡ್ಬೇಕು ಅಂತ ತಿಳಿಲ್ಲ. ಯಾವಾಗಲೂ ಅದಕ್ಕೆ ಸಜ್ಜಿ ರೊಟ್ಟಿ ಅಂತ ಯಾವಾಗ ರೊಟ್ಟಿ ಇದೆ, ಇದಕ್ಕೆ ರೊಟ್ಟಿ ಹಿಂಡಿ ಇರ್ತಲ್ಲ, ಇದು ಹಚ್ಕೊಂಡು ಉಣೋದು. ಇಲ್ಲಿ ಮಂದಿ ಒಂಥರ ನೋಡ್ತದ, ಏನ್ ತಿಳ್ತಲ್ಲಿ ನಾವು ಗೊತ್ತು ಇಲ್ಲ ಇವಕ್ಕೆ ರೊಟ್ಟಿ ಅಂತಾರ ಅವಕ್ಕ. ನೀ ಕ್ಯಾ ಅಂತ ಕೇಳ್ತಾರ ಅವ್ರು. ಏ ಕ್ಯಾ ಅಂತ ನಮ್ ಸಜ್ಜಿ ರೊಟ್ಟಿ ಅಂತ ನಾವು. ಸಜ್ಜಿ ರೊಟ್ಟಿ ಹಿಂಡಿ ಉಣೋದು ಒಂಥರ ಟೇಸ್ಟ್ ಬೇರೆ ಆಗ್ತದ. ಅದಕ್ಕೆ ಹೊಸ ಆದಾಗ ಊಟಕ್ಕೆ ಬೆಲೆ, ಊಟದ ಬೆಲೆ ಕೊನತ್ತ. ಇವ್ ನೋಡಿ ಮನ್ಯಾಗದ್ದಾಗ ಕಟೋಟಿ ಹತ್ತಿಗೆ ಅಂತಿದ್ದಾವು, ಇಲ್ಲಿ ಅವೇ ಕಟೋಟಿ ಹಿಂಡಿ ಉಳಿಕೆ ಬಡ್ದಾಡ್ತದೆ ಒಬ್ರಿಗೊಬ್ಬರು. ಅದಕ್ಕಂತಾರ ಊಟಕ್ಕ ಹೊಸ ಆದಾಗ ಊಟದ ಬೆಲೆ.
ಅದಕ್ಕ ಹಿರಿಯರ್ ಏನ್ ಮಾಡ್ತಾರ, ಬುತ್ತಿ ಎದಕ್ ಕಟ್ಕೊಡ್ತಾರ ಅಂದ್ರ ಇದೇ ರೀ.
ಇದಕ್ಕೆ ಹಾ ಸಂಗಡ ಬುತ್ತಿ ಅದಕ್ಕೆ ಇದಕ್ಕಂತ ಆ ರೊಟ್ಟಿ ಹಿಂಡಿ ತೊಗೊಂಬಂದಿ ಸ್ವಲ್ಪ ಉಣ್ಬೇಕಂತೇಳಿ ಒಂದ್ ಅವನೇ. ಇವ್ರು ಆಮ್ಯಾಗ ಏನ್ ಮಾಡಿದ್ರು, ಸ್ವಲ್ಪ ಸ್ವಲ್ಪ ಎಲ್ಲ ಒಂದೊಂದು ತುತ್ತೊಂಡ್ರು. ಪೂರ್ತಿ ಹೊಸ ಆಗ್ಯಾನ ಪೂರ ರೊಟ್ಟಿ ಬುತ್ತಿ ಹಿಂಡಿ ಎಲ್ಲಾನೇ ತೊಗೊಂಬಂದೇವ್ ನೋಡ್ರಿ. ಅಲ್ಲಿ ಇಲ್ಲಿ ನೋಡ್ರಿ ತೋರ್ಸಿ ಕಡೆ ಪೂರ ಹಿಂಡಿ ಚೂಡ ರೊಟ್ಟಿ ಎಲ್ಲ ತೊಗೊಂಬಂದೆವು. ಶಿಸ್ತು ಎಲ್ಲ ತೊಗೊಂಬಂದು ಶಿಸ್ತು ಎಲ್ಲರೂ ಎರಡು ರೊಟ್ಟಿ ಮೂರು ರೊಟ್ಟಿ ಉಂಡೆ. ಪಂಚರ್ ದುಕಾನ್ ತೆಗೆದನಂತ ಅವನಿಗೆ ಒಂದು ಹೋಳಿಗೆ ಕೊಟ್ಟೆ ದುಕಾನ್ದವನಿಗೆ, ಅವ ಹೋಳಿಗೆ ತಿಂದನು. ತಿಂದು ಅವರು ಚಾ ಕುಡಿತಾರ. ಗ್ಯಾರ ಆಯ್ತು. ಈಗ ಈಗ ಈ ಕಡೆ ಏನೋ ಶ್ರೀಕಾಂತ್ ಅವ್ರು ಏನೋ ಹೇಳ್ತಾರ ಕೇಳ್ರಿ ಇಲ್ಲಿ.
ಹಿರಿಯರು ಒಂದ್ ಮಾತು ಹೇಳ್ತಿರು, ರೊಟ್ಟಿ ಮುಂದ್ ಯಾವುದು ಇಲ್ಲ, ಹೋಳ್ಗೆ ಇಟ್ರು ಇಲ್ಲ. ಹೋಳ್ಗೆ ಒಂದ್ ದಿನ ಉಣ್ಬೋದು, ಎರಡು ದಿನ ಉಣ್ಬೋದು, ಆದ್ರೆ ರೊಟ್ಟಿ ಹಂಗಿಲ್ಲ. ರೊಟ್ಟಿಗೆ ಒಂದ್ ಸ್ವಲ್ಪ ಖಾರ ಸಿಕ್ಕರ್ನು ಎಂಜಾಯ್ ಮಾಡ್ಕೊತ ಊಟ ಮಾಡ್ಬೋದು. ಇವತ್ತು ನಮ್ಗೆ ಏನೂ ಸಿಕ್ಕಿಲ್ಲ, ನಾವು ಏನೂ ಮಾಡ್ಕೊಂಡಿಲ್ಲ, ಬರೀ ಹಿಂಡಿ ಚಟ್ನಿ ಸಜ್ಜಿ ರೊಟ್ಟಿ. ಇದ್ರ ಮುಂದೆ ಯಾವುದು ಊಟ ಏನೂ ಇಲ್ಲ ಅನ್ಸ್ಬಿಡ್ತದ. ನೀವು ಅನ್ಬೋದು ಹಸುವಾದಾಗ ಏನ್ ಬಿ ತಿನ್ಬೋದು ಅಂತ, ಹಂಗಿಲ್ಲ, ರೊಟ್ಟಿ ಮುಂದೆ ಏನೂ ಇಲ್ಲ. ನಿಮಗ್ ನೀವು ಕೇಳಿ ನೋಡ್ರಿ ಹಿರಿಯರಿಗೆ ಗೊತ್ತಾಗ್ತದ.
ಆ ನಮ್ ಶ್ರೀಕಾಂತ್ ಅವ್ರು ಎಂತ ಒಳ್ಳೆ ಮಾತಾದ್ರು, ಇಂಥವ್ರ ಬಾಯ್ದಾಗ ಇಂಥವ್ರ ಮಾತು ಬಂತಂದ್ರ I'm ಸಾರಿ, ಒಳ್ಳೆ ಒಳ್ಳೆ ಒಳ್ಳೆಯವ್ರ ಹಾಗೇನಿಲ್ಲ, ಇಂಥವ್ರು ಅಂದ್ರೆ ದೊಡ್ಡದಲ್ಲ, ಬಾಡಿ ಒಳ್ಳೆ ಮಾತಾಡಿದ್ರು ಅವರು. ಆಫ್ಲೈನ್ದಾಗ ಬೇರೆ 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 ಮಾತಾಡ್ತಾರ, ಸೊ ಲೈವ್ದಾಗ ಬೇರೆ ಮಾತಾಡ್ತಾರ, ಆಫ್ಲೈನ್ದಾಗ ಬೇರೆ ಇರ್ತಾರ ಅವರು. ಶ್ರೀಕಾಂತ್ ಇಜೇರಿ ಅಂತೇಳಿ ಬಂಗಾರ ದುಕಾನ್ ಅದ ಅವರು. ರಿಪೇರಿ ಏನ್ರಿ ಮಾಡ್ತಾರೆ, ಬಂಗಾರ ಹಿಂಗಾರ ಮುರಿದು ಮಾಡಿ ಅಂದ್ರ ಓ ಹೊಸ ಹೊಸವನು ಮಾಡ್ತಾರ, ಸಾರಿ ಹೊಸವನು ಮಾಡ್ತಾರ.
ರಿಪೇರಿ ಅನ್ಬೇಡ್ರಿ, ಹೊಸವನು ಮಾಡ್ತೀವಿ, ಹೊಸವನು ಮಾಡ್ತೀವಿ ನಾವು, ಹೊಸವೇ ಮಾಡ್ತೀವಿ, ರಿಪೇರಿ ಮಾಡಲ್ಲ.
ಹಾ ರಿಪೇರಿ ಮಾಡಲ್ಲ, ಹೊಸವೇ ಮಾಡ್ತಾರ, ರಿಪೇರಿ ಮಾಡಲ್ಲ, ಹೊಸವೇ ಮಾಡ್ತಾರತ್ತ. ಕನ್ಫ್ಯೂಸ್ ಆಗ್ಯದ.
ನೋಡ್ರಿ, ಚಾಯ್ ಕಟ್ಕೊಂಡು ಚಾಯ್ ಕುಡ್ದೀನಿ, ಇವೆಲ್ಲ ಕಟ್ಕೊಂಡು ಸೀದಾ ಕಾರ್ನ ಕೂತ್ ಹೋಗ್ಬಿಡಮ್.
ಅವ್ರ ಏನ್ ತಿಳ್ಕೊತಾರ ಗೊತ್ತನ?
ಹಾ,
ನೀವು ಬರೇ ಜಾವಿ ರಿಪೇರಿ ಮಾಡಕ್ ಕಾಣ್ತಾರ ಅಂತ ತಿಳ್ಕೊತಾರ.
ಚಾಯ್ ರಿಪೇರಿ ಅಲ್ಲ, ಬಂಗಾರ ರಿಪೇರಿ ಇದು.
ಆ ಉದಾಹರಣೆಗೆ ಹೇಳ್ದೆನ, ಆ ಕೂತಕ್ಕೆ ರಿಪೇರಿ ಮಾಡ್ತಾವಲ್ಲ ಹಂಗ ತಿಳ್ಕೊತಾರ ಅವರು.
ಹಾ, ಇಲ್ಲ ಹ್ಮ್ ಆ ಥರ ಅಲ್ಲ, ಹೊಸ ಬಂಗಾರ ಸಾಮಾನು ಮಾಡ್ತಾರ ಅವರು.
ಹೊಸ.
ಸೊ ಕಾಶಿ ಬಂದೇವು ಈಗ. ಕಾಶಿ ಊರಾಗ ಬಂದಿದ್ದೇವೆ. ಒಂದೊಂದು ಎಷ್ಟಪ್ಪ ಅಂದ್ರೆ ಐದು ಕಿಲೋಮೀಟ್ರ್ ಅದ. ಸೊ ನೋಡ್ಬೇಕು, ಇಲ್ಲಿಗೊಂದು ಎಲ್ರ ಅಂತ ರೂಮ್ ಮಾಡಮ್ಮಿ ಹೆಂಗ್ ಮಾಡ್ಬೇಕಂತ ಹೇಳಾಯ್ತು. ಟೈಮ್ ನೋಡ್ರ ಹನ್ನೆರಡು ಆಗ್ಯದ. ಸೊ ಮಣಿಕರ್ಣ ಅಂತೂ ಕಾಶಿ ವಿಶ್ವನಾಥ ಬಂದೆವು, ವಾರಣಾಸಿ ಬಂದೆವು. ವಾರಣಾಸಿ ಗುಡಿ ಇದರಿಂದ ಸೊ ನಮ್ಮ ಜಂಗಮವಾಡಿ ಮಠ ಇದು, ನಮ್ಮ ಕರ್ನಾಟಕದ ಜಂಗಮವಾಡಿ ಮಠ. ನಮ್ಮ ಕರ್ನಾಟಕದ ಆಲ್ಮೋಸ್ಟ್ ಎಲ್ಲ ಇಲ್ಲೇ ಇರ್ತಾರ. ಸೊ ಇದೊಂದು ಇದೊಂದು ಬಿಲ್ಡಿಂಗ್ ಏನ್ ಕಾಣತ್ತಲ್ಲ, ದೊಡ್ಡ ಬಿಲ್ಡಿಂಗ್, ಇದನ್ನು ಜಂಗಮವಾಡಿ ಮಠ, ಇದನ್ನು ಜಂಗಮವಾಡಿ ಮಠ. ಸೊ ಇಲ್ಲಿ ಬಂದಾಗ ಒಂದು ರೂಮ್ ಅದು ಎಲ್ಲ ನಾವು ಇಲ್ಲೇ ಕೇಳಿರ್ತೀವಿ. ಅದಕ್ಕೆ ಈ ಸಲನೂ ಇಲ್ಲೇ ಬಂದೀನಿ. ನಮ್ಮ ರೂಮ್ ಒಂದು ಕೇಳ ಮಾಡ್ರಿ ಖಾಲಿ ತಳಿ. ಸೊ ಬರ್ರಿ. ಹಸಿದಾಗ ರೂಮ್ ಹಿಡಿದೆವು, ರೂಮ್ ಹಿಡಿದಿದ್ದೆವು, ಪಾರ್ಕಿಂಗೇ ಸಿಗ್ಲಿಲ್ಲ ಅಲ್ಲಿ ಜಂಗಮವಾಡಿ ಮಠದ ಬಲ್ಲಿ. ಅದು ಆಮ್ಯಾಗ ಒಂದು ದೋಸ್ತರು ಆಮ್ಯಾಗ ಕೇಳಿದ್ರು. ಸೊ ಸಿಗ್ಲಾಬಿಟ್ಟು ಇಲ್ಲಿ ಯಾವುದೋ ಒಂದು ಪಾರ್ಕಿಂಗ್ ಲಾಟಿಗೆ ಬಂದಿದ್ದೆವು, ಪೇ ಪಾರ್ಕಿಂಗ್ ಅದ. ಸೊ ಪಾರ್ಕಿಂಗ್ದಾಗ ಹಚ್ಚಿ ಹೊಂಟಿದ್ದೆವು. ಟೈಮ್ ನೋಡ್ರಿ ಎರಡು ಆಗ್ಯದ, ಎರಡು ಆಗ್ಯದ. ಈಗ ಹೋಗಿ ರೂಮಿಗೆ ಮಲ್ಕೊಂಡು ಮುಂದೆ ದರ್ಶನ ಮಾಡಕ್ಕೆ ಹೋಗ್ಬೇಕಲ್ಲ. ಸೊ ಇಟ್ಟು ಲೇಟ್ ಆಗ್ತದೇನ, ಅದಕ್ಕೆ ಈಗ ನರಿ ಎರಡು ಆಗ್ಯದ. ಯಾವಾಗ ಹೇಳೋದಾಗ್ತದೋ ಏನು ಸುದ್ದಿ ಗೊತ್ತಿಲ್ಲ. ಆರಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ದು ದರ್ಶನಕ್ಕೆ. ಯಾಕೆ ಮನ್ಕೊಂಡಂದ್ರೆ ಹೇಳೋದು ದೊಡ್ಡ ಮುಷ್ಕಿಲ್ ಅದ. ಸೊ ಮತ್ತೆ ಮುಂಜಾನೆ ಸಿಗ್ತೀನಿ, ಅಲ್ಲಿ ತನಕ ಬಾಯ್ ಎಲ್ರಿಗೂ. ಗುಡ್ ನೈಟ್, ಗುಡ್ ರಾತ್ರಿ ಎಲ್ಲ, ಗುಡ್ ಮುಂಜಾನೆ ಅಂತ ಈಗ. ಸೊ ಎಲ್ರಿಗೂ ಗುಡ್ ಮುಂಜಾನೆ, ಮತ್ತೆ ವಿಡಿಯೋ ಸಿಗ್ತೀನಿ. ಸೊ ಅಲ್ಲಿ ತನಕ ಬಾಯ್.